ಧರ್ಮಸ್ಥಳದಲ್ಲಿ ಶವಗಳ ಹುಡುಕಾಟ ಪ್ರಕರಣ ದೇಶಾದ್ಯಂತ ಸಂಚಲನ ಸೃಷ್ಟಿಸಿದೆ. ಇದಕ್ಕೆ ಸಂಬಂಧಿಸಿದಂತೆ ಈಗ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಕಲಬುರಗಿಯಲ್ಲಿ ಪ್ರತಿಕ್ರಿಯಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳ ಹುಡುಕಾಟ ಪ್ರಕರಣಕ್ಕೆ ಮಹಿಳಾ ಆಯೋಗ ಪ್ರಥಮ ಬಾರಿಗೆ ಎಸ್ಐಟಿ ತನಿಖೆಗೆ ಒಪ್ಪಿಸಿ ಎಂದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿತ್ತು. ಈಗ ಎಸ್ಐಟಿ ತನಿಖೆ ನಡೆದಿದೆ. ಹಾಗಾಗಿ ಪೂರ್ತಿ ವರದಿ ಬರುವವರೆಗೆ ಯಾವುದೇ ರೀತಿಯ ಕಮೆಂಟ್ ಮಾಡುವುದು ಬೇಡ ಎಂದು ಅವರು ಮಾಧ್ಯಮಗಾರರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ್ದಾರೆ.
ಈ ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ?
ಸ್ಯಾಟಿಸ್ಫೈಡ್ ಅನ್ನೋದಕ್ಕಿಂತ ನೋಡಿ, ಇದು ತನಿಖೆ ಆಗಬೇಕು ಅಂತ SITಗೆ ಕೊಡಬೇಕು ಅಂತ ಬರೆದಿದ್ದು ಮಹಿಳಾ ಆಯೋಗ. ಸೊ ಹಾಗೆ ಸರ್ಕಾರ ಸಹ ಅದಕ್ಕೆ ಸ್ಪಂದಿಸಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು SIT ತನಿಖೆಗೆ ಒಪ್ಪಿಸಿದ್ದಾರೆ. ಮತ್ತು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ತನಿಖೆ ವರದಿ ಬರೋ ತನಕ ಅದ್ರ ಬಗ್ಗೆ ಕಮೆಂಟ್ ಮಾಡೋದು ಸರಿಯಲ್ಲ.
ಆ ಅನಾಮಿಕ ವ್ಯಕ್ತಿ ಬಿಟ್ಟರೆ ಮಹಿಳಾ ಆಯೋಗಕ್ಕೆ ಮತ್ತೆ ಯಾವುದಾದ್ರೂ ಮಹಿಳೆಯರ ಕಡೆಯಿಂದ ಏನಾದರೂ ಅಹವಾಲು ಬಂದಿತ್ತಾ?
ಯಾರು ಇಲ್ಲ, ಇಲ್ಲ, ಯಾರು ಬಂದಿಲ್ಲ.